ಕರ್ನಾಟಕ ರಾಜ್ಯದ ಧೀಮಂತ ನಾಯಕ, ಭಾರತೀಯ ಜನತಾ ಪಾರ್ಟಿ ರಾಜ್ಯ ಉಪಾಧ್ಯಕ್ಷರು, ಮಾಜಿ ಸಚಿವರು, ಮುಧೋಳ ಭಾಗದಲ್ಲಿ ಉದ್ಯೋಗ ಕ್ಷೇತ್ರ ಜೊತೆಗೆ ರಾಜಕೀಯ ಕ್ಷೇತ್ರದಲ್ಲಿ ತಂದೆ ಒಂದು ಗುರುತು ಸ್ಥಾಪನೆ ಮಾಡಿದಂಥ ಭಾರತೀಯ ಜನತಾ ಪಾರ್ಟಿ ನಾಯಕರು ಮುರುಗೇಶ್ ನಿರಾಣಿಜಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ಹುಟ್ಟುಹಬ್ಬ ನಮಗ ಅವರಿಗೆ ಅಷ್ಟೇ ಅಲ್ಲ, ಕರ್ನಾಟಕ ನಾಡಿನ ಕರೋಡೋ ಜನರಿಗೆ, ಲಕ್ಷಾಂತರ ಕಾರ್ಯಕರ್ತರಿಗೆ ಒಂದು ಹಬ್ಬ. ಯಾಕಂದ್ರೆ ಅವ್ರ ವ್ಯಕ್ತಿಮತ್ವ, ಅವ್ರ ನಡವಳಿಕೆ, ಅವ್ರ ಕಾರ್ಯಶೈಲಿ ಜನರ ಮನಸ್ಸು ಗೆಲ್ಲುವಂಥ ವ್ಯಕ್ತಿಮತ್ವ ಇದ್ದೀನಂತ ಮುರುಗೇಶ್ ನಿರಾಣಿಜಿ ಅವ್ರ ಬಗ್ಗೆ ಮಾತಾಡೋಳಿಗೆ ಅದು ತುಂಬ ಬರ್ತೈತೆ. ಅಂತ ಒಬ್ಬ ಒಳ್ಳೆಯ ವ್ಯಕ್ತಿ ಅಂತ ನಾವೆಲ್ಲರೂ ಕೂಡ ಹೆಮ್ಮೆದಿಂದ ಹೇಳ್ತೀವಿ. ಆ ಮುರುಗೇಶ್ ನಿರಾಣಿ ಅವ್ರಿಗೆ ಇವತ್ತು ಅರವತ್ತು ವರ್ಷನೇ ಹುಟ್ಟುಹಬ್ಬದ ಶುಭಾಶಯಗಳು ಹೇಳೋ ಜೊತೆಗೆ ಅವ್ರ ಜೊತೆ ನಾವು ಕೆಲಸ ಮಾಡ್ತೀವಿ, ಅದು ನಮಗೂ ಕೂಡ ಹೆಮ್ಮೆ ಅಂತ ನಮ್ಮ ಭಾವನೆ. ಅವರು ಅರವತ್ತಾಗಲಿ ನೂರಾಗಲಿ ಇದೇ ಥರ ಸಮಾಜ ಸೇವೆ, ಜನರ ಸೇವೆ ಅವ್ರ ಕೈಲಿ ಆಗಲಿ ಅಂತ ದೇವ್ರಿಗೆ ಪ್ರಾರ್ಥಿಸಿ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ ಇದ್ದೇನೆ. ಧನ್ಯವಾದಗಳು.